ನನಗೆ ಗೊತ್ತಿದ್ದದನ್ನು ಹೇಳ್ತೇನೆ, ಗೊತ್ತಿಲ್ಲ ಇದ್ದರೆ ನೇರವಾಗಿ ಹೇಳ್ತೇನೆ, ನನಗೆ ಗೊತ್ತಿಲ್ಲ ಸರ್, ಯಾರ ಕೈಲಾದ್ರು ಕೇಳಿ ಹೇಳ್ತೇನೆ ಅಂತ. So I think matter is solved, doubts clear ಆಯಿತು ಅಂತ ತಿಳ್ಕೊಳ್ತೇನೆ. ಹಾಗಾದರೆ ಕೇಳೋದಿದ್ರೆ ಕೇಳ್ಕೊಳ್ಳಿ,
ಸ್ನೇಹಿತರೆ, ಈಗಾಗಲೇ ಪಿ ಎನ್ ಭಟ್ರು ನೀಡಿದಂತಹ ಮಾಹಿತಿಯಲ್ಲಿ ನಮಗೇನಾದರೂ ಡೌಟ್ ಇದ್ದರೆ ಅದನ್ನು ಕ್ಲಿಯರ್ ಮಾಡಿಕೊಳ್ಬೋದು. ನೀವು ನಿಂತಲ್ಲಿಗೆ ನಿಮಗೆ ಮೈಕ್ ಕೊಡಲಾಗುವುದು, ಕಾರ್ಡ್ಲೆಸ್ ಮೈಕ್ ಇದೆ. ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು.
ಸಂಕೋಚ ಇಟ್ಕೊಳ್ಬೇಡಿ. On an average on an average ಈ ಎಲ್ಲ ಫಂಗಿಸೈಡ್ಗಳ ಒಂದು strength day by day deteriorate ಆಗ್ತದೆ. ಹಾಗಾಗಿ ಕಂಪನಿಯವರ ನಾನು ರೆಕಮೆಂಡ್ ಮಾಡೋದಲ್ಲ, ನಾನು ಫಾಲೋ ಮಾಡೋದು Syngenta, Bayer, DuPont, B S F ಇಂಥ ಆರ್ ಎನ್ ಡಿ ಇರುವಂತಹ ಮಲ್ಟಿನ್ಯಾಷನಲ್ ಕಂಪನಿಯವರ ಗೈಡ್ಲೈನನ್ನು ನಾನು ಫಾಲೋ ಮಾಡುವಂಥದ್ದು. ಅದು ಡೇ ಬೈ ಡೇ ಕಡಿಮೆ ಆಗ್ತದೆ ಅದರ ಕೆಪಾಸಿಟಿ, ಸ್ಟ್ರೆಂತ್. ಹಾಗಾದ ಕಾರಣ ಇಪ್ಪತ್ತು ದಿವಸದ ಅಂತರದಲ್ಲಿ ಸ್ಪ್ರೇ ಮಾಡಲಿಕ್ಕೆ ಅವರ ರೆಕಮೆಂಡೇಷನ್ ಇದೆ. ಯಾಕಂದರೆ ಇದನ್ನು ನಾವು ಕಂಟ್ರೋಲ್ ಮಾಡಬೇಕಲ್ಲ. ಈಗ ಫಂಗಿಸೈಡ್ಗಳಲ್ಲಿ ಬೋರ್ಡೋ ಮಿಕ್ಸರ್ ಒಂದೇ ಇರುವಂಥದ್ದು ಪ್ರಪಂಚದಲ್ಲಿ. ಅದರ ಒಂದು controlling capacity thirty thirty five ಡೇಸ್ವರೆಗೆ ಇರ್ತದೆ, ಮತ್ತು ಯಾವುದರದ್ದು ಕೂಡ ಇರುವುದಿಲ್ಲ. ಹಾಗಾದ ಕಾರಣ ಅದನ್ನು ಅಲ್ಲೇ ಅದು ಮಿಡಲಿಕ್ಕೆ ಬೇಕಾಗಿ ಇಪ್ಪತ್ತು ದಿವಸದಲ್ಲಿ ಸೆಕೆಂಡ್ ಸ್ಪ್ರೇ ಕೊಡಬೇಕೇಳಿ ನಾವು ರೆಕಮೆಂಡ್ ಮಾಡ್ತೇವೆ.
ಲೀಫ್ ಸ್ಪಾಟ್ ಅಲ್ಲಿ ಬ್ಯಾಕ್ಟೀರಿಯಲ್ ಮತ್ತೆ ಫಂಗಲ್ ಅಂತ ಎರಡು ಲೀಫ್ ಸ್ಪಾಟ್ ಇದೆ ಸರ್.
ಹಾಂ ಹಾಂ ಈಗ ಒಂದು ಹೊಸ ಚಿಂತನೆ ಬರ್ತಾ ಇದೆ, ಅದರಲ್ಲಿ ಶೀತ್ ಬ್ಲೈಟ್ ಕೂಡ ಬರ್ತದೆ. ಯಾಕಂದರೆ ಲೀಫ್ ಸ್ಪಾಟ್ನಲ್ಲಿ ಅದರಲ್ಲಿ ಬ್ಯಾಕ್ಟೀರಿಯಲ್ ಕೂಡ ಇದೆ, ಭತ್ತದಲ್ಲಿ ಬರ್ತದೆ ಶೀತ್ ಬ್ಲಾಸ್ಟ್, ಶೀತ್ ಬ್ಲೈಟ್. ಅದು ಫಂಗಲ್ ಕೂಡ ಇದೆ, ಬ್ಯಾಕ್ಟೀರಿಯಲ್ ಕೂಡ ಇದೆ. ಅದೇ ರೀತಿ ಇದರಲ್ಲಿ ನಾವು ನೋಡಿದರೆ ಒಂದು ಆರ್ಟಿಕಲ್ ಒಂದು ತಿಂಗಳ ಮೊದಲೇನ ಬಂದಿತ್ತು, ಅದರಲ್ಲಿ ಫಿಲ್ಲಸ್ಟೋಟಿಕಾ ಅನಂತಣ್ಣವರಿಗೆ ಗೊತ್ತಿದೆ, ನಾವು ಆ ಬಗ್ಗೆ ಡಿಸ್ಕಸ್ ಮಾಡಿದಾಗಿತ್ತು. ಶೀತ್ ಬ್ಲೈಟ್ ಬರ್ತದೆ, ಲೀಫ್ ಸ್ಪಾಟ್ ಅಲ್ಲ. ಲೀಫ್ ಸ್ಪಾಟ್ ಆದರೆ ಒಂದು ಸ್ಪಾಟ್ ಬರ್ತದೆ, ಅದರ ಸರೌಂಡಿಂಗ್ಸ್ನಲ್ಲಿ ಹಳದಿ ಬಣ್ಣದ ಒಂದು ರೌಂಡ್ ಬರ್ತದೆ, ರಿಂಗ್ ಬರ್ತದೆ. ಅದರ ಜೊತೆಗೆ ನಿಮಗೆ ಕಾಣ್ಬೋದು, ಒಂದು ಸ್ಪಾಟ್ ಬಂದರೆ ಅದೀಗ ಸ್ಟ್ರೆಚ್ ಆಗಿರ್ತದೆ, ಉದ್ದಕ್ಕೆ ಇರ್ತದೆ, ರೆಕ್ಟ್ಯಾಂಗಲ್ ಶೇಪ್ನಲ್ಲಿ ಉದ್ದಕ್ಕೆ ಬರ್ತದೆ. ಅದಕ್ಕೆ ಫಿಲ್ಲಸ್ಟೋಟಿಕಾ ಮತ್ತೊಂದು ಪೆಸ್ಟಲೋಟಿಯಾ, ಈ ಎರಡು ಇದನ್ನು ಈಗ ರೀಸೆಂಟಾಗಿ ಒಬ್ಸರ್ವ್ ಮಾಡಿ ಅದರಲ್ಲಿ ಹಾಕಿದ್ದಾರೆ. ಅದು ನಮ್ಮ ತೋಟದಲ್ಲಿ ನೋಡುವಾಗ ಕಾಣ್ತದೆ ನಮಗೆ. ಲೀಫ್ ಸ್ಪಾಟ್ ಬೇರೆ, ಇದರ ಇದರದ್ದು ಬೇರೆ. ಅದು ಸ್ಟ್ರೆಚ್ ಆಗಿರ್ತದೆ, ರೆಕ್ಟಾಂಗಲ್ ಶೇಪ್ನಲ್ಲಿ ಉದ್ದಕ್ಕಿರ್ತದೆ, ಅಲ್ಲಿ ಒಂದು ಸ್ಟ್ರೀಕ್ ಬರ್ತದೆ, ಅದಲ್ಲಿ ಮತ್ತೆ ಒಣಗ್ತದೆ, ಆ ಏರಿಯಾದ ಸೆಲ್ ಡೆತ್ ಆಗ್ತದೆ. ಫಿಲ್ಲೋಸ್ಟಿಕ್ಟಾ ಮತ್ತೊಂದು ಪೆಸ್ಟಲೋಟಿಯಾ.
ಸರ್, ಈಗ ಬೆಸ್ಟ್ ಫಂಗಿಸೈಡ್ ಯಾವ್ದು ಸರ್ ಇದಕ್ಕೆ ಡೈಬ್ಯಾಕಿಗೆ?
ಡೈಬ್ಯಾಕಿಗೆ ಮತ್ತು ಎಲೆ ಚುಕ್ಕಿ ರೋಗ ಯಾವುದಿದ್ದು ತಗೊಳ್ಳೋದಿದ್ರು ಕೂಡ ಡೈಬ್ಯಾಕಿಗೆ ನೀವು ಕೊಡುವಾಗ ಬೆಸ್ಟ್ ಫಂಗಿಸೈಡ್ ಅಂದರೆ ಇನಿಷಿಯಲ್ ಸ್ಟೇಜ್ನಲ್ಲೇ ನಾವು ಹೈ ಮಾಲಿಕ್ಯೂಲಿಗೆ ಹೋಗಬೇಕಾದ ಅಗತ್ಯ ಇರುವುದಿಲ್ಲ. ಈಗ ನೋಡಿದರೆ ಇಂಡೋಫಿಲ್ ಕಂಪನಿಯವರದ್ದು ಅವತಾರಲ್ಲಿ ಬರ್ತದೆ, ಅದರಲ್ಲಿ ಹೆಕ್ಸಾಕೊನಜಾಲ್ ಮತ್ತು ಝೆಡ್ ಸೆವೆಂಟಿ ಏಯ್ಟ್ ಕಾಂಬಿನೇಷನ್ ಇದೆ, ಅದು ಪ್ರೀಮಿಕ್ಸ್ಡ್, ಅದನ್ನು ತಗೊಳ್ಬೋದು. ಅಥವಾ ನೀವೇ ಮಾಡೋದಿದ್ರೆ ಬಾವಿಸ್ಟಿನನ್ನು ನೀವು ತಗೊಳ್ಳಿ, ಝೆಡ್ ಸೆವೆಂಟಿ ಏಯ್ಟ್ ಸಪರೇಟ್ ಬರ್ತದೆ, ಅದನ್ನು ನೀವು ತಗೊಳ್ಬೋದು. ಅಥವಾ ಹೆಕ್ಸಾಕೊನಜಾಲ್ ಕಾಂಟಾಫ್ ಪ್ಲಸ್ ಹೇಳಿ ಬರ್ತದೆ, ಆ ಹೆಕ್ಸಾಕೊನಜಾಲನ್ನು ತಗೊಳ್ಬೋದು, ಅದರ ಜೊತೆಗೆ ನೀವು ಝೆಡ್ ಸೆವೆಂಟಿ ಏಯ್ಟ್ ಮಿಕ್ಸ್ ಮಾಡ್ಬೋದು. ಅದನ್ನೇ ಬ್ರ್ಯಾಂಡನ್ನೇ ತಗೊಳ್ಬೇಕಲ್ಲಿ ನಾನು ಹೇಳೋದಿಲ್ಲ, ಆ ಕಾಂಬಿನೇಷನ್ ಇರಬೇಕು, ಒಂದು ಸಿಸ್ಟಮಿಕ್ ಒಂದು ಕಾಂಟ್ಯಾಕ್ಟ್. ಅದೇ ರೀತಿಯಲ್ಲಿ ಒಂದು ಟೆಬುಕೊನಜಾಲ್ ಬರ್ತದೆ, ಅದರ ಜೊತೆಗೆ ಎಂಟ್ರಾಕಾಲ್ ಅಂದರೆ propineb, one in systemic one contact, ಆ ಕಾಂಬಿನೇಷನನ್ನು ತಗೊಂಡು ಕೊಟ್ಟರೆ ನಮಗೆ ಇದರ ಕಂಟ್ರೋಲಿಂಗ್ ಈಸಿ.
ಸರ್, ನಾವು ಈ ಗಿಡಕ್ಕೆ ಈಗ ಎ- ಎಲೆ ಚುಕ್ಕಿ ರೋಗ ಬಂದ ಕಳೆದ ವರ್ಷ ಬಂದಿತ್ತು, ಈ ಸಲ ಇಲ್ಲ.
ಹೌದು,
ಈಗ ಅದೇ ಗಿಡಕ್ಕೆ ಪುನಃ ಅಟ್ಯಾಕ್ ಆಗುವ ಚಾನ್ಸ್ ಇರ್ತದೆ ಸರ್ ಅದು.
ಇರ್ತದೆ. ಈಗ ಕಳೆದ ವರ್ಷ ಡಿಸೆಂಬರ್ ಆನ್ವರ್ಡ್ಸ್ ನಿಮ್ಮ ತೋಟದಲ್ಲಿ ನೀವು ಕ್ರಮಬದ್ಧವಾಗಿ ಶಿಲೀಂಧ್ರನಾಶಕಗಳನ್ನು ಉಪಯೋಗಿಸಿದ್ದೀರಿ. ನೀವು ಸಂಪಾಜಿಯವರು, ನಾನು ನಿಮ್ಮ ತೋಟಕ್ಕೆ ಬಂದಿದ್ದೇನೆ. ವೈ ಎಲ್ ಡಿ ಎಯಿಂದ ಪೀಡಿತರಾದವರು ನಾವೆಲ್ಲರೂ ಅದರಲ್ಲಿ ನೊಂದವರೇ. ಆಮೇಲೆ ಅದರ ಗಂಭೀರತೆಯನ್ನು ತಿಳಿದು ನೀವು ಕಳೆದ ವರ್ಷ ಡಿಸೆಂಬರ್ನಿಂದ ಮೇಯವರೆಗೆ ಒಂದು ಐದು ಸ್ಪ್ರೇ ಕೊಟ್ಟಿದ್ದೀರಿ. ಡೈಬ್ಯಾಕ್ ಕಂಟ್ರೋಲ್ ಆಗಿದೆ, ಲೀಫ್ ಸ್ಪಾಟ್ ಕೂಡ ನಿವಾರಣೆ ಆಗಲಿಲ್ಲ, ಆಗೋದು ಇಲ್ಲ, but it is under our control, damaging ಮೋಡ್ನಲ್ಲಿಲ್ಲ. ಐದು ನಾಲ್ಕು ಆರು ಗೊನೆಗಳು ನಿಮ್ಮ ತೋಟದಲ್ಲಿದೆ. ಇವಾಗ ಏನು ಮಾಡಬೇಕಂದ್ರೆ ಇನ್ನೊಂದು ಒಂದು ವಾರ ಹತ್ತು ದಿವಸದ ಮಧ್ಯದಲ್ಲಿ, ಅಂದರೆ ಸ ಐದು ಒಂದು ವಾರ ಹತ್ತು ದಿವಸದ ನಂತರ ಯಾವಾಗ ಆಪರ್ಚುನಿಟಿ ಸಿಗ್ತದೆ ನೀವು ಪ್ರಿವೆಂಟಿವ್ ಆಗಿ ಒಂದು ಸ್ಪ್ರೇ ಕೊಡಲೇಬೇಕು. ಯಾಕಂದರೆ ಅದು ಇನ್ನೀಗ ಪುನಃ ಹೊಸ ಜನ್ರೇಷನ್ಗೆ ಸ್ಟಾರ್ಟ್ ಆಗ್ತದೆ ಎಲೆ ಚುಕ್ಕಿ ರೋಗದ್ದು. ಅದು ಎಚ್ಚೆತ್ತುಕೊಂಡು ಎಲೆಗೆ ಸಸ್ಯದ ಮೇಲೆ ಆಕ್ರಮಣ ಮಾಡುವ ಮೊದಲೇ ಅದನ್ನು ಹಿಡಿದಿಟ್ಟುಕೊಳ್ಬೇಕು. ಸರ್ ನೆಕ್ಸ್ಟ್ ಇಲ್ಲಿ ನೋಡಿ, ಮತ್ತೊಂದು ಮುಖ್ಯವಾದಂತಹ ವೈರಿ ಸ್ಪಿಂಡಲ್ ಬಗ್. ಹಾಂ, ಕೇಳಲಿಕ್ಕಿದೆಯಾ? ಕೇಳಿ.
ಪೊಟ್ಯಾಸಿಯಂ ಫಾಸ್ಫೋನೇಟ್ ಇದಕ್ಕೆ ಆಗುದಿಲ್ವಾ ಅಂತ.
ಆಗೋದಿಲ್ಲ.
ಪಿ ಎನ್ ಭಟ್ರವರೇ, ಈಗ ತಾವು ತಿಂಗಳಿಗೊಂದಾವರ್ತಿ ಸಿಸ್ಟಮಿಕ್ ಮತ್ತು ಈಗ ಅಂದರೆ ನೀವು ಈಗ ಅವತಾರ ಮೊದಲು ಹೇಳಿದ್ದೀರಿ, ಆಮೇಲೆ ನೀವು ಇಪ್ಪತ್ತಾರು ದಿವಸಕ್ಕೊಮ್ಮೆ ಸ್ಪ್ರೇ ಮಾಡಿ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ.
ಹೌದು. ಹೌದು.
ಅದರಲ್ಲಿ ನಮ್ಮ ಕೃಷಿಕರಲ್ಲಿ ಸಾಕಷ್ಟು ಜನರಿಗೆ ಗೊಂದಲ ಉಂಟು, ಈ ಇಪ್ಪತ್ತಾರು ದಿವಸಕ್ಕೊಮ್ಮೆ ಯಾಕೆ ಮಾಡಬೇಕು ಅಂತ. ಅದು ಕೂಡ ಅದರಲ್ಲಿ ತಾವು ಬದಲಾವಣೆ ಹೇಳ್ತಾ ಇರ್ತೀರಿ,
ಹೌದು.
ಸರಿಯಲ್ಲ?
ಹೌದು.
ಅದು ಯಾಕೆ ಅಂತ ಹೇಳೋದ್ರಲ್ಲಿ ತುಂಬ ಕೃಷಿಕರಿಗೆ ಈಗ ಗೊಂದಲ ಉಂಟು, ಅವರಿಗೆ ಎಂಥದ್ದು ಅರ್ಥ ಆಗ್ತಾ ಇಲ್ಲ.
ಸರಿ,
ಅದರ ಬಗ್ಗೆ ಒಂದು ಸ್ವಲ್ಪ ವಿಶ್ಲೇಷಣಾತ್ಮಕವಾಗಿ ಹೇಳ್ತೀರಾ ಅಂತ.
ಹೌದು, ನಾನು ಅದನ್ನೇ ಹೇಳಿದೆ ಅಲ್ಲ. ಈಗ ಒಂದು ಫಂಗಿಸೈಡ್ ಇದ್ದು ಬೋರ್ಡೋ ಮಿಕ್ಸರ್ ಒಂದು ಬಿಟ್ಟರೆ ಬೇರೆ ಯಾವುದೇ ಒಂದು ಫಂಗಿಸೈಡಿಗೆ ಲಾಂಗ್ ಲಾಸ್ಟಿಂಗ್ ಕಂಟ್ರೋಲಿಂಗ್ ಕೆಪಾಸಿಟಿ ಇರುವುದಿಲ್ಲ. ಅದಕ್ಕೆ ಬೇಕಾಗಿ ಇಪ್ಪತ್ತು ದಿವಸಕ್ಕೊಂದು ಸಲ ಸ್ಪ್ರೇ ಮಾಡಬೇಕು. ಯಾಕಂದರೆ ಗಂಭೀರವಾದಂಥ ಪರಿಸ್ಥಿತಿಯಲ್ಲಿ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಔಟ್ ಬ್ರೇಕ್ ಆದದ್ದನ್ನು ಆ ಸಮಯದಲ್ಲಿ ನಾವು ನೆಗ್ಲಿಜೆನ್ಸಲ್ಲಿ ಬಿಟ್ಟದ್ದು, ಏನಾಗೋದಿಲ್ಲ, ಹೋದರೆ ನಾಲ್ಕು ಸೋಗೆ ಹೋಗ್ತದೆ ಅಂತ. ಅದು ಇವತ್ತು ಯಾವ ಮಟ್ಟಿಗೆ ಬಂದಿದೆ ಅಂದರೆ ನಮ್ಮ ಮೂಗಿನವರೆಗೆ ಬಂದಿದೆ. ಐದರ್ ಹಿಟ್ ಆರ್ ಕ್ವಿಟ್, ಬೇರೆ ಆಪ್ಷನ್ ಇಲ್ಲ. ಒಂದ ಅದಕ್ಕೆ ಕಂಟ್ ಅದನ್ನು ಕಂಟ್ರೋಲ್ ಮಾಡಿ, ಇಲ್ಲಾಂದರೆ ಸರೆಂಡರ್ ಆಗಿ ದೇವರು ಕೊಟ್ಟದ್ದು ಸಾಕು, ನನ್ನ ಭಾಗ್ಯ ನನ್ನ ಪ್ರಾರಬ್ಧದಲ್ಲಿ ಅಷ್ಟೇ ಇದೆ ಅಂತ ತಿಳ್ಕೊಳ್ಬೇಕಷ್ಟೆ. ಇದನ್ನು ಮಾಡಬೇಕಾದ್ರೆ ಸಿಸ್ಟಮೆಟಿಕಲಿ ಕೊಡುವಾಗ ಒಂದು ಸಿಸ್ಟಮಿಕ್ ಒಂದು ಕಾಂಟ್ಯಾಕ್ಟ್ ಕಾಂಬಿನೇಷನ್ ಕೊಡ್ತಾ ಹೋಗ್ಬೇಕು. ಇನ್ನೀಗ ಇಬ್ಬನಿ ಬೀಳುವಾಗ ಇದರ ತೀವ್ರತೆ ಮತ್ತು ಜಾಸ್ತಿ ಆಗ್ತದೆ. ಆವಾಗ ಮತ್ತು ಇದು ಸಿಂಗಾರ ಬಿಡುವಂಥದ್ದು ಫಾಸ್ಟಾಗಿ ನಡೀತಾ ಇರ್ತದೆ. ಇವಾಗ ಸಿಂಗಾರ ಬಿಡಲಿಲ್ಲ, ಇನ್ನು ಬಿಡುವುದಕ್ಕೂ ಸಮಯ ಇದೆ. ಆದರೆ ಇದನ್ನು ಹತ್ತಿಕ್ಕಲಿಕ್ಕೆ ನಮಗೆ ಇವಾಗ ಈ ಲೋ ಲೆವೆಲ್ ಇದ್ದು ಫಂಗಿಸೈಡ್ ಸಾಕಾಗ್ತದೆ. ನವಂಬರ್ ಆನ್ವರ್ಡ್ಸ್ ನಿಮಗೆ ನೆಟಿವೋ ಅಂದರೆ ಟ್ರೈಫ್ಲೋಕ್ಸಾಸ್ಟ್ರಾಬಿನ್ ಪ್ಲಸ್ ಟೆಬುಕೊನಜಾಲ್ ಇಂಥ ಸ್ವಲ್ಪ ಹೆವಿ ಮಾಲಿಕ್ಯೂಲಿಗೆ ಹೋಗಬೇಕಾಗ್ತದೆ. ಆಮೇಲೆ ಡೈಫನ್ ಕೆನಜಾಲ್ ಇದೆ, ನಾನು ಸ್ಕೋರ್ ಕವಚ್ ನಾನು ಕಾಂಬಿನೇಷನ್ ಮಾಡಿ ಕೊಟ್ಟದ್ದೇ ಅದಕ್ಕೆ ಬೇಕಾಗಿ. ಯಾಕಂದರೆ ಈ ರೋಗವನ್ನು ಮೂವತ್ತೈದು ವರ್ಷದಿಂದ ನಾವು ನೋಡ್ತಿದ್ದೇವೆ, ದಿವಸ ಅದರ ಜೊತೆ ನಮ್ಮ ಸೆಣಸಾಟ ನಡೀತಾ ಇದೆ. ಅದನ್ನು ಈ ರೀತಿಯ ಸ್ಟ್ರಾಟಜಿಕಲಿ ನಾವೀಗ ತರಕಾರಿಯಲ್ಲೆಲ್ಲ ವಾರಕ್ಕೊಂದ್ಸಲ ಸ್ಪ್ರೇ ಮಾಡಬೇಕಾಗ್ತದೆ. ಇಲ್ಲಾಂದರೆ ಟೊಮೆಟೊ, ಕ್ಯಾಪ್ಸಿಕಮ್, ಪೊಟ್ಯಾಟೊ, ಗ್ರೇಪ್ಸ್, ಆಮೇಲೆ ಇಂಥ ಯಾವುದೇ ಕ್ರಾಪು ಉಳಿಯುವುದಿಲ್ಲ. ಅದಕ್ಕೆ ಬೇಕಾಗಿ ಆ ಲೈಫ್ ಸೈಕಲ್ ಬ್ರೇಕ್ ಮಾಡಲಿಕ್ಕೆ ಬೇಕಾಗಿ ಸತತವಾಗಿ ಕೊಡಬೇಕಾಗ್ತದೆ. ಎಷ್ಟು ಸಮಯ ಕೊಡಬೇಕಾದೀತು? ಕನಿಷ್ಠ ಒಂದು ಮೂರು ವರ್ಷ ನೀವು ಇದನ್ನು ಕೊಡಬೇಕಾದೀತು. ಅದಾದ ಮೇಲೆ ಅದರ ಹಬ್ಬುವಿಕೆ ಕಡಿಮೆ ಆಗ್ತದೆ. ಆವಾಗ ನಮಗೆ ಇಪ್ಪತ್ತು ದಿವಸ ಕೊಡಬೇಕಳಿಲ್ಲ. ನಾವು ವಿಷ್ಣುಣ್ಣ ನಿಮ್ಮಲ್ಲಿ ಕೂಡ ಎರಡು ಸಾವಿರದ ಇಪ್ಪತ್ತೆರಡರಿಂದ ಶುರು ಮಾಡಿದ್ದೇವೆ, ನಮ್ಮಲ್ಲಿ ಕೂಡ ನಾವು ಮಾಡಿದ್ದೇವೆ. ಕಳೆದ ವರ್ಷ ಡಿಸೆಂಬರ್ನಿಂದ ಮೇವರೆಗೆ ಆರು ಸ್ಪ್ರೇ ಕೊಟ್ಟಿದ್ದೇವೆ ನಾವು.
ಇವಾಗ ಅಲ್ಲಿ ಇಲ್ಲಿ ನೋಡಿದರೆ ಒಂದು ಫೈವ್ ಪರ್ಸೆಂಟ್ ಇನ್ಫೆಕ್ಷನ್ ಉಳಿದಿದೆ. ಇವತ್ತೀಗ ತಾರೀಕು ಸೆಪ್ಟೆಂಬರ್ ಒಂದಾಯಿತು. ಸೆಪ್ಟೆಂಬರ್ ಹತ್ತರಲ್ಲಿ ನಾವು ಈ ವರ್ಷ ಸ್ಪ್ರೇ ಸ್ಟಾರ್ಟ್ ಮಾಡ್ತೇವೆ. ಸೆಪ್ಟೆಂಬರ್ ಹತ್ತರಿಂದ ಸ್ಟಾರ್ಟ್ ಮಾಡಿದರೆ ಮೇ ಎಂಡುವರೆಗೆ ಕನಿಷ್ಠ ಏಳು ಸ್ಪ್ರೇ ಕೊಡ್ತೇವೆ. ನಮ್ಮ ಟಾರ್ಗೆಟ್ ಹೇಗೆ? Each and every inflorescence that is to be saved. ಯಾಕಿರುವಂಥದ್ದು ಆ ಸಸ್ಯ ನೆಟ್ಟದ್ದು ಯಾರು? ನಾವು. ಯಾಕಾಗಿ ನೆಟ್ಟದ್ದು? ನಮಗೆ ಇಳುವರಿ ಪಡೀಲಿಕ್ಕೆ ಬೇಕಾಗಿ. ನಾವು ಅದನ್ನು ಸಂರಕ್ಷಣೆ ಮಾಡುವಂಥ ಹೊಣೆಗಾರಿಕೆ ನಮ್ಮದು. ನಾವು ಅದನ್ನು ಮಾಡದೇ ಇದ್ದರೆ ಆ ಸಸಿ ನೆಡುವ ಅಗತ್ಯ ಇತ್ತಾ? ಅದನ್ನು ಭಗವಾನ್ ಭರವಸೆ ಬಿಟ್ಟು ಬಿಡುವುದಿದ್ರೆ ಆ ಸಸಿ ನೆಡಬೇಕಾದ ಅಗತ್ಯ ಉಂಟಂತ ಇಲ್ಲಲ್ಲ. ಸೊ ನಾವು ಸೆಪ್ಟೆಂಬರ್ ಹತ್ತರಿಂದ ಮೇ ತರ್ಟಿ ಫಸ್ಟ್ವರೆಗೆ ಮಿನಿಮಮ್ ಸೆವೆನ್ ಸ್ಪ್ರೇ ಕೊಡ್ತೇವೆ. ಅದರ ಜೊತೆ ನ್ಯೂಟ್ರಿಯೆಂಟ್ ಕೊಡ್ತೇವೆ. ಯಾಕಂದರೆ ಬಳಲಿ ಬೆಂಡಾದಂತಹ ಇದಕ್ಕೆ ಒಂದು ಸ್ವಲ್ಪ ಶಕ್ತಿಯ ಸೇಚನ ಆಗಲಿ ಅಂತ.
ಒಂದು ನಿಮಿಷ
ಹಲೋ,
ಹೇಳಿ.
ಒಂದು ನಿಮಿಷ ಒಂದು ನಿಮಿಷ.
ಕೇಳ್ತಾ ಇದೆಯಾ?
ಈಗ ತಾವು ಹೇಳಿದಾಗೆ ನನ್ನ ತೋಟವನ್ನು ನೀವು ಊರಿಗೆ ಬಂದಿರುವಾಗ ಪ್ರತಿ ಸಲವೂ ನೋಡ್ತಾ ಇದ್ದೀರಿ. ನನಗೆ ಅತ್ಯಂತ ಸಲಹೆ ಸೂ ಸೂಚನೆ ಅತ್ಯಂತ ಸಮರ್ಪಕವಾಗಿ ನೀಡ್ತಾ ಇದ್ದೀರಿ. ಸ್ವಲ್ಪ ಆ ಕಡೆ ಈಗ ದಯವಿಟ್ಟು ಎಲ್ಲರೂ ಗಮನಿಸಬೇಕು. ಅಂದರೆ ಎಲೆ ಚುಕ್ಕಿ ನನಗೆ ಗಂಭೀರವಾಗಿ ಬಾಧಿಸಲಿಲ್ಲ ಅಂತ ಹೇಳಿದರೂ ಕೂಡ ಸಾಧಾರಣ ಎಂಬತ್ತು ಶೇಕಡ ನನ್ನ ಸಸಿ ತೋಟದಲ್ಲಿ ಬಾಧೆ ಇತ್ತು ಅಂತಲೇ ನಾನು ಭಾವಿಸಿದ್ದೇನೆ. ಅದನ್ನೇ ಪಿ ಎನ್ ಭಟ್ರವರು ಕೂಡ ನೋಡಿ ಹೇಳಿದರು. ಕಳೆದ ಸಲ ಈಗ ಇಪ್ಪತ್ತ್ಮೂರರಲ್ಲಿ ನಾನು ಐದು ಸಲ ಸ್ಪ್ರೇ ಮಾಡಿದ್ದೇನೆ. ಅವ್ರು ಹೇಳಿದಾಗೆ ಬದಲಿಸಿ ಬದಲಿಸಿ ಇಪ್ಪತ್ತೆಂಟು ದಿವಸಕ್ಕೊಮ್ಮೆ ಮಾಡಿದ್ದೇನೆ. ಈಗ ಈ ಈ ಸಲ ಸೆಪ್ಟೆಂಬರ್ ತಿಂಗಳಲ್ಲೇ ಬಿಡ್ತೇನೆ ಅಂತ ಹೇಳುವಾಗ ಬೇಕಾ ಬೇಡವಾ ಅಂತ ನೋಡುವ ಅಂತ ಹೇಳಿದರು. ಈಗ ಅದನ್ನೇ ಪಿ ಎನ್ ಭಟ್ರವರು ಸೆಪ್ಟೆಂಬರ್ ಹತ್ತಕ್ಕೆ ಅವರ ತೋಟದಲ್ಲೇ ಮಾಡ್ತೇನೆ ಅಂತ ಹೇಳಿದರೆ ನಾನು ಕೂಡ ಮಾಡ್ತಾ ಇದ್ದೇನೆ. ಅಂದರೆ ಈ ವರ್ಷ ನಂದು ಸಸಿ ತೋಟ ಹಚ್ಚ ಹಸಿರಾಗಿ ಉಂಟು. ಪಿ ಎನ್ ಭಟ್ರವರು ಅದನ್ನು ಗಮನಿಸಿದ್ದಾರೆ.
ಹಲೋ, ನಂದೊಂದು ಪ್ರಶ್ನೆ ಇದೆ.
ಹಾಂ ಕೇಳಿ ಸರ್.
ಈ ಗರಿಗಳಲ್ಲಿ ಸ್ಪೋರ್ಸು ಶೆಲ್ಟರ್ ತಗೊಳುತ್ತೆ, ಕೆಳಗಡೆ ಗರಿಗಳು ಬೀಳುತ್ತಲ್ಲ, ಆ ಮಾಯಿಶ್ಚರ್ಗೆ ಸ್ಪೋರ್ಸ್
ಯಾರು ಕೇಳ್ತಾ ಇರೋದು ಕ್ವಶನ್?
ಸ್ಪೋರ್ಸ್ ಶೆಲ್ಟರ್ ತಗೊಳುತ್ತೆ, ಅದ್ರದ್ದು ಮ್ಯಾನೇಜ್ಮೆಂಟ್ ಹೇಗೆ?
ಹಾಂ ಹೌದು, ಭಾಳ ಒಂದು ಒಳ್ಳೆಯ ಪ್ರಶ್ನೆ ಇದು. ನಾನು ಈ ಬಗ್ಗೆ ಡಾಕ್ಟರ್ ವಿನಾಯಕ್ ಹೆಗಡೆ ಅವರು ಪಾರ್ಟಿಸಿಪೇಟ್ ಮಾಡಿದಂಥ ಕ್ಲಬ್ ಹೌಸ್ ಪ್ರೋಗ್ರಾಮ್ನಲ್ಲಿ ಹೇಳಿದ್ದಾಗಿತ್ತು. ಇನಾಕ್ಯುಲೆಂಟ್ಸ್ ಅಥವಾ complex of microbial consortium, Pseudomonas, Trichoderma harzianum, Bacillus subtilis, ಅದೇ ರೀತಿಯಲ್ಲಿ ಪರಿಸರ ಪ್ರೇಮಿಯಾದಂಥ ಎಲ್ಲ ಇದರಲ್ಲಿರುವಂತಹ ಜೀವಾಣುಗಳನ್ನು ಕಾರ್ಪೆಟ್ ಸ್ಪ್ರೇ ಮಾಡಿದರೆ ಈ ಮಣ್ಣಿನಲ್ಲಿರುವಂಥ ಇದರ ಸ್ಪೋರ್ಗಳನ್ನು ಸಪ್ರೆಸ್ ಮಾಡಲಿಕ್ಕಾಗ್ತದೆ. ಈಗ ಟ್ರೈಕೋಡರ್ಮ ಯಾವ ರೀತಿಯಲ್ಲಿ ಇದು ಮಾಡ್ತದೆ, ಕಂಟ್ರೋಲಿಂಗ್ ಮಾಡ್ತದೆ ಡಿಸೀಸ್ಗಳನ್ನು, ಅದೇ ರೀತಿಯಲ್ಲಿ ಈ ರೀತಿಯ ಒಂದು ಸಂಯೋಜನೆ ಮಾಡಿಕೊಂಡು ಎಷ್ಟೋ ಮಂದಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಲ್ಲಿ ಕೂತವರಲ್ಲಿ ನನ್ನ ಮಿತ್ರರು ಎಲ್ಲರೂ ಅದನ್ನು ಆ ರೀತಿ ನೀರಿನಲ್ಲಿ ಮಿಕ್ಸ್ ಮಾಡಿ ಅದನ್ನು ರೂಟ್ ಡ್ರೆಂಚಿಂಗ್ ಮಾಡಿದ್ದಾರೆ. ಈ ರೀತಿಯ ಕನ್ಸಾರ್ಟಿಯಮನ್ನು ಯೂಸ್ ಮಾಡಿದರೆ ಅದರಲ್ಲಿ ಸಪ್ರೆಸ್ ಆಗ್ತದೆ, ಕಂಪ್ಲೀಟ್ ಅದನ್ನು ಎಲಿಮಿನೇಟ್ ಮಾಡಲಿಕ್ಕೆ ಆಗೋದಿಲ್ಲ, ಬಟ್ ಅದರ ಹಾವಳಿ ತುಂಬ ಕಡಿಮೆ ಆಗ್ತದೆ.
ಮತ್ತು ನಾವು ನೋಡೋದಿದ್ರೆ, ಹಾಂ ಹೇಳಿ ಸರ್,
ಈಗ ಫಸಲು ಜಾಸ್ತಿ ಕಡಿಮೆ ಆಗ್ತಾ ಬರುವಾಗ ನಮ್ಮ ತಲೆಯಲ್ಲಿ ಯೋಚನೆ ಬರ್ತದೆ ಏನು ಮಾಡಬೇಕು ಅಂತ. ಆವಾಗ ಮಣ್ಣು ಪರೀಕ್ಷೆ ಮಾಡಿಯೇ ನಾವು ಅದಕ್ಕೆ ಬೇಕಾದ ಪೋಷಕಾಂಶಗಳನ್ನು ಕೊಡಬೇಕಾ, ಅಲ್ಲ ಲಕ್ಷಣಗಳ ಮೇಲೆ ನಿಮ್ಮ ಹತ್ರ ಕೇಳಿ.
ಅಲ್ಲಿ ಅಲ್ಲಿ ಅಲ್ಲಿಗೆ ಬರುವ ಈಗ ಈಗೊಂದು ಸಲ ರೋಗದಿಂದ ಮುಂದೆ ಹೋಗುವ. ಹೇಳಿ ಹೇಳಿ ಅಣ್ಣ, ಎಂತ?
ನೋಡ ಸರ್, ಸರ್ ಮೈಕ್ ನೀವು ತಗೊಳ್ಳಿ, ಇಲ್ಲ ನಾನು ಮಾತಾಡ್ತೇನೆ. ಜನಾರ್ದನಣ್ಣ
ಇಲ್ಲಿ ಇಲ್ಲಿ
ಅವರು, ನಾನು ಕೇಳ್ತಾ ಇರುವಂಥ ಪ್ರಶ್ನೆ, ಈ ಹುಲ್ಲಿನಿಂದ ತೋಟದಲ್ಲಿ ಹೆಚ್ಚು ಹುಲ್ಲು ಬೆಳೆದದ್ದಾಗಿ ಇದು ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಉಂಟಾ ಅಂತ ಹೇಳ್ಕೊಂಡು, ರೋಗಗಳು,
ಹುಲ್ಲು,
ಕಳೆ ಜಾಸ್ತಿ ಕಳೆ.
ಹೌದು, ಅದರಲ್ಲಿ ನೋಡಿ ಈಗ ಕೆಲವು ಪ್ರಕಾರದ ಕೆಲವು ವಿಧದ ಹುಲ್ಲುಗಳು ಇದರ ಬಗ್ಗೆ ರೆಸಿಸ್ಟೆನ್ಸ್ ಇರ್ಬೋದು. ಆದರೆ ಕೆಲವು ಕಳೆ ಗಿಡಗಳಲ್ಲಿ ಇದರ ಸ್ಪಾಟ್ಗಳು ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಇದು ಮಣ್ಣಿನಲ್ಲಿರುವಂಥದ್ದು ಜರ್ಮಿನೇಟ್ ಆಗಿ ಇಮಿಡಿಯೇಟ್ಲಿ ಸಿಗುವುದು ಅದಕ್ಕೆ ಹುಲ್ಲು. ಅದರಲ್ಲಿ ರೆಸಿಸ್ಟೆಂಟ್ ಹುಲ್ಲುಗಳು ಸರ್ವೈವ್ ಆಗ್ತದೆ, ಅದರಲ್ಲಿ ಯಾವುದೇ ಇನ್ಫೆಕ್ಷನ್ ಇರುವುದಿಲ್ಲ. ಆಮೇಲೆ ಯಾವುದು ಡೆಲಿಕೇಟ್ ಹುಲ್ಲುಗಳಿರ್ತದೆ ಅದರಲ್ಲಿ ಈ ಸ್ಪಾಟ್ ಬರ್ತದೆ. ಅದೇ ರೀತಿ ಕೆಸವಿನ ಎಲೆ ನೀವು ನೋಡಿ ಗಮನಿಸಿರ್ಬೋದು, ತೋಟದಲ್ಲಿ ನೋಡಿದರೆ ಕೆಸವಿನ ಎಲೆಯಲ್ಲಿ ಕೂಡ ಈ ಸ್ಪಾಟ್ ಬರ್ತದೆ. ಅದು ಅಲ್ಲಿಂದ ಮತ್ತೆ ಎಡೆಗಿಡಗಳು ಅಥವಾ ಸಸಿ ಗಿಡಗಳು, ಅಲ್ಲಿಂದ ಈ ಎಡೆಗಿಡಗಳು ಅಂತ ನಾವು ಹಾಕ್ತೇವಲ್ಲ, ಅದು ಅಲ್ಲಿಂದ ಮತ್ತೆ ಮೇಲಕ್ಕೆ ಹೈಯರ್ ಪ್ಲಾಂಟ್ಸ್ ಟ್ರೀಸ್ ಹೀಗೆ ಮೈಗ್ರೇಟ್ ಆಗ್ತಾ ಸ್ಪ್ರೆಡ್ ಆಗ್ತಾ ಹೋಗ್ತದೆ. ಜನಾರ್ದನಣ್ಣ, ನೀವೆಂತ ಹೇಳಿದ್ರಿ?
ಈಗ ನಾವು ಸ್ಪ್ರೇ ಕೊಡುವ ಟೈಮ್ ಒಂಬತ್ತಕ್ಕೆ ವರ್ಕರ್ಸ್ ಬರ್ತಾರೆ.
ಹೌದು
ಹತ್ತುವರೆ ನಂತರ ವಾತಾವರಣ ಬಿಸಿ ಇರ್ತದೆ.
ಹೌದು
ಹತ್ತುವರೆ ನಂತರ ಮಧ್ಯಾಹ್ನ ಒಂದು ಗಂಟೆವರೆಗೆ ಸ್ಪ್ರೇ ಕೊಡುವಾಗ ಈ ಸಿಂಗಾರ ಅಥವಾ ಯಾವುದೇ ಸ್ಪ್ರೇ ಬಿಸಿಯಾಗುವಾಗ ಅದರ ಇಫೆಕ್ಟ್ ಏನಾಗ್ತದೆ? ಆವಾಗ ಸಿಂಗಾರಕ್ಕೆ ಇಫೆಕ್ಟ್ ಜಾಸ್ತಿ ಆಗಿ ಅದು ಕರೆಂಚುವುದು ಜಾಸ್ತಿ ಆಗಲಿಕ್ಕಿಲ್ವಾ? ಅಥವಾ ಮಧ್ಯಾಹ್ನ ಮೇಲೆ ಪುನಃ ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದರೆ ನಾಲ್ಕು ಗಂಟೆ ಹೊತ್ತಿಗೆ ಆ ಬಿಸಿಯ ವಾತಾವರಣ ವಿಪರೀತ ಇರ್ತದೆ, ಆ ಹೊತ್ತಿನಲ್ಲಿ ಸಿಂಗಾರ ಏನಾಗ್ತದೆ?
ಹೌದು
ಈಗ ಅರ್ಲಿ ಮಾರ್ನಿಂಗ್ ಆರರಿಂದ ಹತ್ತುವರೆ ಕೊಟ್ಟರೆ ಒಳ್ಳೆಯದ ಅಥವಾ ಈ ಕೆಲವೊಮ್ಮೆ ಅದರ ಮೇಲೆ ಕೊಟ್ಟರೆ ಒಳ್ಳೆಯದ? ಆ ಡಿಫರೆನ್ಸು ನೀವು ಹೇಳಿದರೆ ಒಳ್ಳೆಯದು. ಅಂದರೆ ರೈತರು ಹೆಚ್ಚಾಗಿ ಕೊಡುವಂಥದ್ದು ಮಧ್ಯಾಹ್ನ ಹೊತ್ತಿಗೆ ಸ್ಪ್ರೇ ಕೊಡೋದು, ಅದು ಕೊಟ್ಟರೆ ತುಂಬ ಪ್ರಾಬ್ಲಮ್ ಅದು ಅದು ಆಗ್ತದೆ ಅಂತೇಳಿ ನನ್ನ ಅನುಭವ.
ಹೌದು, ನೀವು ಹೇಳಿದ ವಿಷಯ ಸರಿ. ಈಗ ನೋಡಿ, ಸಮ್ಮರ್ ಡೇಸ್ನಲ್ಲಿ ಸಾಧಾರಣ ಫೆಬ್ರವರಿ ನಂತರ ಡಿಹೈಡ್ರೇಷನ್ ಬೇಗ ಆಗ್ತದೆ, ನೀರಿದು ಟೆಂಪರೇಚರ್ ಜಾಸ್ತಿ ಇರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಹನ್ನೊಂದು ಗಂಟೆ ಹತ್ತುವರೆ ಹನ್ನೊಂದು ಗಂಟೆ ನಂತರ ಮೂರು ಗಂಟೆ ನಾಲ್ಕು ಗಂಟೆ ಮಧ್ಯದಲ್ಲಿ ಕೊಟ್ಟಾಗ ಬೇಗನೆ ಬಾಷ್ಪೀಕರಣ ಆಗ್ತದೆ ನೀರು, ಅದರ ಕೆಮಿಕಲ್ ಮಾಲಿಕ್ಯೂಲ್ಸ್ ಎಲೆಗಳ ಮೇಲೆ ಇರ್ತದೆ, ಸಿಂಗಾರದಲ್ಲಿ ಇದ್ದಾಗ ಅಲ್ಲಿ ಕೂಡ ಇರ್ತದೆ. ಅಂಥ ಕಂಡೀಷನ್ನಲ್ಲಿ ಸ್ಕಾರ್ಚಿಂಗ್ ಆಗುವ ಚಾನ್ಸಸ್ ಇದೆ. ಹಾಗೆ ಹೇಳಿಕೊಂಡು ಈಗ ಟೆಂಪರೇಚರ್ ಕಡಿಮೆ ಇದ್ದಾಗ ಅಥವಾ ಚಳಿಗಾಲದಲ್ಲಿ ನವೆಂಬರ್ ಡಿಸೆಂಬರ್ನಲ್ಲಿ ನಾವು ಕೊಡುವಾಗ ಅಂಥ ಸಮಸ್ಯೆ ಬರುವುದಿಲ್ಲ, ಹೈಯರ್ ಟೆಂಪರೇಚರ್ನಲ್ಲಿ ಬರ್ತದೆ.
ಸರ್, ಈಗ ಇದು ಡೈಬ್ಯಾಕ್ ಡಿಸೀಸ್ಗೆ ಹೇಳಿದ್ರಲ್ಲ ಸರ್, ಆಫ್ಟರ್ ಟ್ವೆಂಟಿ ಡೇಸ್ ಕೊಡಬೇಕು ಅಂತ. ಈಗ ಡೈ ಈಗ twenty days after twenty days ಕೊಡುವಾಗ ಈಗ ಸಿಸ್ಟಮಿಕ್ ಮತ್ತು ಕಾಂಟ್ಯಾಕ್ಟ್ ಫನ್ ಫಂಗಿಸೈಡ್ ಕೊಡ್ಬೇಕಂತ ಹೇಳಿದ್ರಿ.
ಹೌದು ಹೌದು,
ಈಗ ಆ್ಯಕ್ಚುಲಿ ಈಗ ಸ್ಟಾರ್ಟಿಂಗ್ಗೆ ನಾನೀಗ ಕಾರ್ಬೆಂಡೈಸಮ್ ಮತ್ತು ಮ್ಯಾಂಕೋಜೆಬ್ ಕೊಡ್ತೀನಿ. ಈಗ ನೆಕ್ಸ್ಟ್ ಟೈಮಿಗೆ ಕಾರ್ಬೆಂಡೈಸಮ್ ಮತ್ತು ಮ್ಯಾಂಕೋಜೆಬ್ಬೇ ಕೊಡಬೇಕಾ, ಅಲ್ಲ ಟೆಬಿಕೋನೋಜೈಲ ಅಂತ ಹಾಕಿ ಕೊಡ್ಬೇಕಾ?
ಒಂದೇ ಮಾಲಿಕ್ಯೂಲನ್ನು ರಿಪೀಟ್ ರಿಪೀಟ್ ಯೂಸ್ ಮಾಡಬೇಡಿ, ರೆಸಿಸ್ಟೆನ್ಸ್ ಡೆವಲಪ್ ಆಗ್ತದೆ. ಮತ್ತು ಪ್ರೀಮಿಕ್ಸ್ ಆಗಿ ಬಂದಂಥ ಕಾರ್ಬನ್ಡಿಸಮ್ ಪ್ಲಸ್ ಮೆನ್ಕೋಸೆಬ್ ಇದೆಯಲ್ಲ, ಅದನ್ನು ನೀವು ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಯಾಕಂದರೆ ಅದರಲ್ಲಿ ಬಾವಿಸ್ಟಿನ್ ಅಂದರೆ ಕಾರ್ಬನ್ಡಿಸಮ್ ಇರೋದು ಟ್ವೆಲ್ವ್ ಪರ್ಸೆಂಟ್, ಡಯಥೆನ್ ಫಾರ್ಟಿ ಫೈಯಲ್ಲಿ ಬರುವಂಥ ಇದು ಮೆನ್ಕೋಸೆಬ್ ಅದರಲ್ಲಿ ಬರೋದು ಸಿಕ್ಸ್ಟಿ ತ್ರೀ. ಅದು ಮಾಲಿಕ್ಯುಲರ್ ಸ್ಟ್ರೆಂತ್ ಕಡಿಮೆ ಆಗ್ತದೆ. ನಿಮಗೆ ಅದೇ ಕಾಂಬಿನೇಷನ್ ಬೇಕಾಗಿದ್ರೆ ನೀವೇ ಮಾಡಿ, ಬಾವಿಸ್ಟಿನ್ ತಗೊಳ್ಳಿ, ಫಿಫ್ಟಿ ಪರ್ಸೆಂಟ್ ಇದೆ ಇದರದ್ದು, ಎಮ್ ಫಾರ್ಟಿ ಫೈವ್ ತಗೊಳ್ಳಿ, ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ. ಅದನ್ನು ನಾವೇ ಮಾಡ್ಬೋದು ಕಾಂಬಿನೇಷನ್ ಕ್ವಾಂಟಿಟಿ ಸೇರಿಕೊಂಡು. ರಿಪೀಟ್ ರಿಪೀಟ್ ಅದನ್ನೇ ಕೊಡಬೇಡಿ.
ಚೇಂಜ್ ಮಾಡ್ತಾ ಹೋಗ್ಬೇಕು.
ಹಾಂ,
ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಿದರು. ಇನ್ನೀಗ ಮುಂದೆ ಹೋಗೋಣ,
ಇನ್ನೇನಾದರೂ ಕ್ವಶನ್ ಇದ್ದರೆ ಬರೆದಿಟ್ಕೊಳ್ಳಿ, ಯಾಕಂದರೆ ಬಾಕಿದವರಿಗೂ ಕೂಡ ಸಮಯ ಕೊಡಬೇಕಾಗ್ತದೆ.
ಸಮಯ
ನಾನು ನನ್ನ ಟೈಮ್ ಮುಗಿತಾ ಬರ್ತದೆ, ಅಲಾಟ್ ಆದ time. So I have to go fast.
ಮುಂದೆ ಹೋಗುವ.
Question ಬರೆದಿಟ್ಕೊಳ್ಳಿ. ಮತ್ತೆ ಬರುವಂಥದ್ದು ಮತ್ತೊಂದು ನಮ್ಮ ಶತ್ರು ಕೀಟಗಳು. ಕೀಟಗಳಲ್ಲಿ ಬರುವಂಥದ್ದು ಸ್ಪಿಂಡಲ್ ಬಗ್. ಹೊಸ ಗಿಡದಾಗ ನೆಟ್ಟಾಗ ಅದರ ತಿರಿಯನ್ನು ನೋಡ್ತಾ ಹೋಗಿ, ಆ ತಿರಿಯ ಮಧ್ಯದಲ್ಲಿ ಈ ರೀತಿಯ ಬಗ್ ನಿಮಗೆ ಕಾಣಲಿಕ್ಕೆ ಸಿಗ್ಬೋದು. ಅದರಿಂದ ಏನಾಗ್ತದೆ, ಅದು ಈ ತಿರಿ ಬರುವ ಜಾಗವನ್ನು ಕೆರೆತದೆ, ಅಲ್ಲಿ ತೂತಾಗ್ತದೆ, ಎಲೆಗಳು ಬಿಡಿಸಿಕೊಂಡಾಗ ಅಲ್ಲಿ ಹರಿದೋಗಿರ್ತದೆ. ಅಲ್ಲಿ ಕೂಡ ಒಂದು ಮಾರ್ಕ್ ಮಾಡಿದ ಏರಿಯಾದಲ್ಲಿ ಕೂಡ ನೀವು ನೋಡಿದರೆ ಕಾಣ್ತದೆ ಯಾವ ರೀತಿಯಲ್ಲಿ ಸ್ಪಿಂಡಲ್ ಬಗ್ ಮೂವ್ ಆಗ್ತಾ ಇದೆ ಅಂತ. ಅದರಿಂದಾಗಿ ಹೊಸ ತಿರಿಗಳು ಬರುವಂಥದ್ದು ಸ್ಲೋ ಆಗ್ತದೆ, ಅಲ್ಲಿ ಕೂಡ ಎನರ್ಜಿ ಲಾಸ್ ಆಗ್ತದೆ, ಪ್ಲ್ಯಾಂಟ್ ಪರ್ಫಾರ್ಮೆನ್ಸ್ ಸಫರ್ ಆಗ್ತದೆ. ಅಲ್ಲಿ ಕೆಳಗಡೆ ನೋಡಿದರೆ ನಿಮಗೆ ಕಾಣ್ತದೆ ಇದರದ್ದು. ಸ್ವಲ್ಪ ಮಾರ್ಕರ್ ತರ್ತೀರಾ? ಯಾವ ರೀತಿಯಲ್ಲಿ ಹರಿದೋಗಿರ್ತದೆ, ಎಲೆಗಳೆಲ್ಲ ಹರಿದೋಗಿರ್ತದೆ. ಅದೇ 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 ಪೋರ್ಷನ್ ಅದು, ಅದಕ್ಕಿಂತ ಪ್ರೀವಿಯಸ್ ಎಲೆಯದ್ದು. ಸೊ ಇದಕ್ಕೂ ಕೂಡ ಹಾಗೆ ಬೇವಿನ ಎಣ್ಣೆ ಸ್ಪ್ರೇ ಮಾಡಲಿಕ್ಕೆ ಬರ್ತದೆ, ಆಮೇಲೆ ಇಮಿಡಾಕ್ಲೋಪ್ರಿಡ್ ಸ್ಪ್ರೇ ಮಾಡಲಿಕ್ಕೆ ಬರ್ತದೆ. ಅದನ್ನು ಸ್ಪ್ರೇ ಮಾಡಿದಾಗ ಕೊಡುವಾಗ ನಮ್ಮ ಸ್ಪ್ರೇಯರ್ ಸ್ವಲ್ಪ ಹೀಗಿರಬೇಕು, ಅದು ತಿರಿ ಪೋರ್ಷನ್ ಸ್ಪಿಂಡಲ್ ಪೋರ್ಷನಿಗೆ ಹೋದರೆ ಸ್ಪಿಂಡಲ್ ಬಗ್ಗಲ್ಲಿ ಕಂಟ್ರೋಲಿಗೆ ಬರ್ತದೆ. ಅದನ್ನು ಕೂಡ ಫಂಗಿಸೈಡನ್ನು ಜೊತೆಯಲ್ಲಿ ಕೊಡಲಿಕ್ಕೆ ಬರ್ತದೆ, ಕಂಪ್ಯಾಟಿಬಿಲಿಟಿ ಇದೆ.
ನೆಕ್ಸ್ಟ್ ಮತ್ತೊಂದು ಅತಿ ಮುಖ್ಯವಾದಂಥದ್ದು, highest among insects highest crop damage ತರುವಂಥದ್ದು ಪೆಂಟಟಾಮಿಡ್, ಪೆಂತಿಕೀಟಳಿ ನಾವು ಹೇಳ್ತೇವಲ್ಲ ಆಡು ಭಾಷೆಯಲ್ಲಿ, ಆ ಪೆಂಟಟಾಮಿಡ್ ಬಗ್. ಅದರದ್ದು ಕೂಡ ಹಾಗೆ ಲೈಫ್ ಸೈಕಲ್ ಫೆಬ್ರವರಿ ಹದಿನೈದರ ನಂತರ, ಅಂದರೆ ಚಳಿ ಕಡಿಮೆ ಆಗ್ತಾ ಬರ್ತದೆ, ಉಷ್ಣತೆ ಸ್ವಲ್ಪ ಹೆಚ್ಚಾ ಬರ್ತದೆ, ಆವಾಗ ಅದರದ್ದು ಎಗ್ ಹ್ಯಾಚಿಂಗ್ ಆಗ್ತದೆ. ಅದಕ್ಕೆ ಐದು ಸ್ಟೇಜ್ ಇದೆಯಂತೆ ಲೈಫ್ ಸೈಕಲ್ ಲೈಫ್ ಸೈಕಲ್ನಲ್ಲಿ. ಪ್ರತಿ ಸ್ಟೇಜ್ನಲ್ಲಿ ಕೂಡ ಅದು ಅಂದರೆ ಫಸ್ಟ್ ಇನ್ಸ್ಟಾರ್ ಬಿಟ್ಟು ಅದರ ಲೈಫ್ ಟೈಮ್ನಲ್ಲಿ ಒಂದು ಕೀಟ ನಾಲ್ಕರಿಂದ ಐದು ಸಲ ಮೊಟ್ಟೆ ಇಡುವಂತಹ ಶಕ್ತಿ ಇದಕ್ಕಿದೆ. ಒಂದು ಸಲ ಮೊಟ್ಟೆ ಇಡುವಾಗ ಇಪ್ಪತ್ತೈದು, ಇಪ್ಪತ್ತೆಂಟು, ಮೂವತ್ತು ಹೀಗೆ ಕ್ಲಸ್ಟರ್ನಲ್ಲಿ ಮೊಟ್ಟೆ ಇಡ್ತದಂತೆ. ಆ ಮೊಟ್ಟೆ ಒಡೆದು ಬಂದಂತಹ ಮರಿಗಳು ಅವುಗಳು ನಮ್ಮ ಸಿಂಗಾರದ ಅಲ್ಲಿ ಕಟ್ಟಿದಂತಹ ಮಿಡಿ ಅಡಿಕೆ ಅದನ್ನು ಪಿಯರ್ಸ್ ಮಾಡ್ತದೆ, ಚುಚ್ಚುತ್ತದೆ, ಅಲ್ಲಿಂದ ರಸವನ್ನು ಹೀರ್ತದೆ, ಆ ಅಡಿಕೆ ಮತ್ತೆ ಬಿದ್ದು ಹೋಗ್ತದೆ. ಇದು ಸ್ಟಾರ್ಟಿಂಗ್ ಆಗೋದು ಯಾವಾಗ? February second week, third week onwards. ನಮಗೆ ಅದರ ಪ್ರತ್ಯಕ್ಷ ಅನುಭವ ಆಗೋದು ಯಾವಾಗ? ಅಡಿಕೆ ಬಿದ್ದ ಮೇಲೆ, ಇನ್ಫೆಕ್ಷನ್ ಆದಾಗ ಅಥವಾ ಪಿಯರ್ಸಿಂಗ್ ಆದಾಗ ನಮಗೆ ಕಾಣುವುದಿಲ್ಲ. ಆ ಅಡಿಕೆ, ಮಿಡಿ ಅಡಿಕೆ ಆರು ದಿವಸ, ಎಂಟು ದಿವಸ, ಹತ್ತು ದಿವಸ ನಂತರ ಬಿದ್ದರೆ ನಾವು ಅದನ್ನು ವರ್ಟಿಕಲಿ ಕಟ್ ಮಾಡಿ ಅದರ ತಿರುಳನ್ನು ತೆಗೆದರೆ ಇನ್ಸೈಡ್ನಲ್ಲಿ ಮಾರ್ಕ್ ಕಾಣ್ತದೆ, ಚು ಸೂಜಿಯಲ್ಲಿ ಚುಚ್ಚಿದ ರೀತಿಯ ಮಾರ್ಕಿಂಗ್ ಕಾಣ್ತದೆ. ಇದರದ್ದು ಕ್ರಾಪ್ ಡ್ಯಾಮೇಜಸ್ ಎಷ್ಟಿದೆ ಅಂತ ನಾವೆಲ್ಲರೂ ಅನುಭವಿಸಿದ್ದೇವೆ. ಅದು ಮಾರ್ಚ್ ಏಪ್ರಿಲ್ ಈಗ ಹೋದಾಗ ಮತ್ತು ಮತ್ತು ಜಾಸ್ತಿ ಆಗ್ತದೆ. ಒಂದ್ಸಲ ಅಡಿಕೆಯ ಸಿಪ್ಪೆ ಬಲಿತ ಮೇಲೆ ಈ ಕೀಟ ಅದನ್ನು ಪಿಯರ್ಸ್ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತು ಅದರದ್ದು ಟಾರ್ಗೆಟ್ ಹೋಗ್ತದೆ ಮಿಡಿ ಅಡಿಕೆಗೆ. ಸೊ ನಮ್ಮ ತೋಟದಲ್ಲಿ ಹೋಗುವಾಗ ನಮ್ಮ ಒಬ್ಸರ್ವೇಷನ್ಸ್ ಅದೇ ರೀತಿ ಇರಬೇಕಾಗ್ತದೆ, ಎಲ್ಲಿ ಮಿಡಿ ಅಡಿಕೆ ಬಿದ್ದುಕೊಂಡಿದೆ ಅಂತ. ಜನರಲಿ ನೋಡೋದಿದ್ರೆ ಫೆಬ್ರವರಿಯಲ್ಲಿ ನಾವು ಕೊಡುವಂಥ ಸ್ಪ್ರೇ ಜೊತೆಯಲ್ಲಿ ಬೇವಿನ ಎಣ್ಣೆ ಅಥವಾ ಲೈಟ್ ಡೋಸು ಇನ್ಸೆಕ್ಟಿಸೈಡ್ ಕೊಟ್ಟರೆ ಪೆಂಟಡೋಮಿಡ್ಡನ್ನು ಕಂಟ್ರೋಲ್ ಮಾಡಲಿಕ್ಕೆ ಬರ್ತದೆ.